Sanjevani.
ಶಾಸಕ ಮುನಿರತ್ನನಿಗೆ, ಕಾಮುಕ ಮುನಿರತ್ನನಿಗೆ, ಮಹಿಳೆಯರ ಬಗ್ಗೆ ತುಚ್ಛವಾಗಿ ಮಾತನಾಡಿರುವ ಮುನಿರತ್ನನಿಗೆ, ಮಹಿಳೆಯರನ್ನು ಅಪಮಾನಿಸಿರುವ ಮುನಿರತ್ನನಿಗೆ, ಒಕ್ಕಲಿಗ ಜನಾಂಗ ವಿರೋಧಿ ಮುನಿರತ್ನನಿಗೆ, ದಲಿತ ವಿರೋಧಿ ಶಾಸಕ ಮುನಿರತ್ನನಿಗೆ, ದಲಿತ ವಿರೋಧಿ ಮಾಜಿ ಮಂತ್ರಿ ಬಿಜೆಪಿ ಶಾಸಕ ಮುನಿರತ್ನನಿಗೆ ಬೇಕೇ ಬೇಕು, ಬೇಕೇ ಬೇಕು.
ಬಿಜೆಪಿಯ ಶಾಸಕ ಮುನಿರತ್ನರವರು ಕಾಂಟ್ರಾಕ್ಟರ್ ಒಬ್ಬರನ್ನ ಕುರಿತಂತೆ ಮಾತನಾಡುವ ಸಂದರ್ಭದಲ್ಲಿ ಅವರನ್ನ, ಅವರ ಮಹಿಳೆ, ಅವರ ಮನೆಯವ್ರನ್ನ ಬಗ್ಗೆ, ಅವರ ತಾಯಿ, ಅವರ ಹೆಂಡತಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಒಂದು ರೀತಿಯಲ್ಲಿ ಮನೆ ಮಂಚಕ್ಕೆ ಕರೆಯುವಂಥ ಒಂದು ಹೀನಾಯ ಒಂದು ಹೀನ ಸಂಸ್ಕೃತಿಯನ್ನು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಅನಗತ್ಯವಾಗಿ ದಲಿತ ಸಮುದಾಯದ ದಲಿತ ಸಮುದಾಯವನ್ನು ಮಧ್ಯಕ್ಕೆ ಎಳೆತಂದು ದಲಿತರ ಬಗ್ಗೆ ಕೂಡ ಅಪ ಅಪಮಾನಕರವಾಗಿ ಮಾತನಾಡಿದ್ದಾರೆ, ಅಸ್ಪೃಶ್ಯತೆಯನ್ನು ಆಚರಣೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರು ಈಗಾಗಲೇ ಬಂಧನಕ್ಕೊಳಗಾಗಿದ್ದಾರೆ. ಬಂಧನಕ್ಕೊಳಗಾಗಿರೋದು ಬಂಧನಕ್ಕೊಳಗಾಗಿರೋದು ಸರಿ ಇದೆ, ಆದರೆ ಆತನ ಶಾಸಕತ್ವವನ್ನು ವಜಾ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮ ಧರಣಿಯ ಉದ್ದೇಶ ಆಗಿದೆ. ಆ ಶಾಸಕತ್ವವನ್ನು ವಜಾ ಮಾಡಿಸೋದಕ್ಕೋಸ್ಕರ ನಾವು ನಮ್ಮ ಸ್ಪೀಕರ್ ಆದ ಸ್ಪೀಕರ್ ಕಚೇರಿಗೆ, ಸ್ಪೀಕರ್ ಅವರು ಇವತ್ತು ಮನೆ ಇದರಲ್ಲಿಲ್ಲ, ಕಚೇರಿಯಲ್ಲಿಲ್ಲ, ಆದರೂ ಅವರ ಕಚೇರಿಗೆ ನಿಯೋಗ ಒಂದು ಹೋಗಿ ಅವ್ರಿಗೆ ನಮ್ಮ ಮನವಿ ಪತ್ರವನ್ನು ನಾವು ಕೊಡುವವರಿದ್ದೇವೆ. ಸ ಇದನ್ನು ರಾಜ್ಯದಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಾವು ಇದನ್ನು ತೀವ್ರಗೊಳಿಸಿ ಅವರ ಶಾಸಕತ್ವವನ್ನು ರದ್ದಾಗುವವರೆಗೂ ಕೂಡ ನಾವು ಚಳುವಳಿಯನ್ನು ರೂಪಿಸ್ತೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.